ಕಿರಂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರೇ, ಸ್ನೇಹಿತರೇ ಮತ್ತು ಪುರಸ್ಕೃತರೇ, ಕಿರಂ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಆದರೆ ಈ ಪ್ರದೀಪ್ ಮಾತಾಡ್ತಾ ತನ್ನ ಅಭಿಪ್ರಾಯನ ಹೇಳ್ಕೊಂಡಾಗ ಕಿರಂ ಕಾವ್ಯ, ಕಿರಂ ಬರೀ ಕಾವ್ಯ ಅಲ್ಲ ಅನ್ಸುತ್ತೆ. ಕಿರಂ ಸಮಾಜದ ಸಮಷ್ಟಿಯನ್ನು ಕೂಡ ಒಳಗೊಳ್ಳುವಂಥ ವ್ಯಕ್ತಿತ್ವ. ಕಿರಂ ಪಾಠ ಕೇಳಿದ್ದಷ್ಟೇ ನಾನು, ಆದರೆ ಕಿರಮನ್ನ ಒಡನಾಟ ದೋಚ್ಕೊಂಡಿದ್ದು ಮುಕುಂದರಾಜ. ಯಾಕೆಂದರೆ ನಾವು ಹೊಟ್ಟೆಪಾಡಿಗೆ ಹಳ್ಳಿಗೆ ಹೋಗಿ ಸೇರ್ಕೊಂಡ್ಬಿಟ್ಟಿವಿ. ಆಮೇಲೆ ಕಿರಂ ಜೊತೆ ಕೂತ್ಕೊಂಡು ಮಾತಾಡೋಷ್ಟು ಓದು ನಮ್ಮಲ್ಲಿ ಇಲ್ಲದೇ ಇರೋದ್ರಿಂದ ಒಂದು ರೀತಿಯ ಕಾಂಪ್ಲೆಕ್ಸಲ್ಲಿ ನಾವು ದೂರ ಸರಿದಿದ್ದೀವಿ. ರೆಗ್ಯುಲರ್ಗೆ ಕಿರಮನ್ನು ಕಾಡಿದ್ದು ನಮ್ಮ ಮುಕುಂದರಾಜ್. ಆದರೆ ಕಿರಂ ಕವಿ ಅಷ್ಟೇ ಆಗಲಿಲ್ಲ, ಕವಿ ಅಲ್ಲ ಅವರು, ಕಾವ್ಯ ಪ್ರೇಮಿ, ಕಾವ್ಯಗಳ ಬಗ್ಗೆ ತುಂಬ ಓದ್ಕೊಂಡಿರ್ತಕ್ಕಂಥ ಸಾಹಿತಿಗಳು ಅಂತ ಹೇಳಿದ್ರು ಕೂಡ ಅವರು ಚರ್ಚಿಸದ, ನೋಡದ ಯಾವುದೇ ವಿಚಾರಗಳು ಇರಲಿಲ್ಲ. ನಾನು 96ರಲ್ಲಿ ಅವ್ರನ್ನ ಅರಸೀಕೆರೆಗೆ ಕರೆಸಿದ್ದೆ ಒಂದು ಕವಿಗೋಷ್ಠಿಗೆ. ಕಾವ್ಯ ನಮ್ಮ ಎಲ್ಲ ಹನುಮಂತಯ್ಯನವರು ಬಂದಿದ್ದರು ಅವತ್ತು. ಕಾರ್ಯಕ್ರಮ ಮುಗಿದು ಮಾರನೇ ದಿವಸ ರಾತ್ರಿ ಎಲ್ಲ ಚರ್ಚೆ ಆದಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಹೊರಡಿ ಹೋಗ್ಬೇಕು ಅಂತ ಕರೆದವರು. ಎಲ್ಲಿಗೆ ಹೋಗೋಣ ಸರ್ ಅಂದೆ. ನಂದು ಗಾಡಿ ಇಲ್ಲ ಸರ್, ಒಂದು TVS ಇತ್ತು ನಂದು, ಹಳೆ TVS. TVS ಮೇಲೆ ಕೂತ್ಕೊಂಡು ನಡಿ ಎಲ್ಲಿ ಹೋಗೋಣ, ಕೆಲ್ಲಂಗೆರೆಯಲ್ಲಿ, ಕೆಲ್ಲಂಗೆರೆ ಎಲ್ಲಿದೆ ಅಂತ ಹುಡುಕಿ ಅಂದರು. ಕೆಲ್ಲಂಗೆರೆ ನಮಗೆ ಗೊತ್ತಿರೋ ಊರು, ಹೋದ್ವಿ. ಆದರೆ ಕೆಲ್ಲಂಗೆರೆ ಇಡೀ ಹಿಸ್ಟ್ರಿನ ಹೇಳ್ತಾರೆ. ಕೆಲ್ಲಂಗೆರೆ ಯಾಕೆ ಪ್ರಸಿದ್ಧಿ ಆಗಿತ್ತು ಮತ್ತು ಉತ್ತರ ಮತ್ತು ದಕ್ಷಿಣದ ಮಧ್ಯದ ಭಾಗದ ಯಾವ ರೀತಿಯಲ್ಲಿ ಬಿಸ್ನೆಸ್ ಸೆಂಟರ್ ಆಗಿತ್ತು ಅನ್ನೋದನ್ನ ವಿವರಿಸ್ತಾರೆ. ಆಮೇಲೆ ಇಲ್ಲಿ ನೋಡಿ, ಬಂಡಿಹಳ್ಳಿ ಇದೆಯಲ್ಲ, ಇದೇನು ಗೊತ್ತೇನ್ರಿ ನಿಮಗೆ? ಏನು ಸರ್? ಪಾರ್ಕಿಂಗ್ ಪ್ಲೇಸ್, ವ್ಯಾಪಾರಕ್ಕೆ ಬಂದಂಥ ಬಂಡಿಗಳು ಇಲ್ಲಿ ಪಾರ್ಕ್ ಮಾಡೋ ಸ್ಥಳ ಬಂಡಿಹಳ್ಳಿ.
ಅದಕ್ಕೆ ಬಂಡಿಹಳ್ಳಿ ಹೆಸರು.
ನನಗೆ ಹೌದಾ ಸರ್? ಇದು ನೋಡಿ, ಈ ಲಕ್ಷ್ಮೀ ದೇವರಹಳ್ಳಿ ಇದೆಯಲ್ಲ, ಈ ಪಾಳ್ಯಗಾರನ ಮನೆ ದೇವರು ಅದು ಲಕ್ಷ್ಮೀ ದೇವರಹಳ್ಳಿ. ಈ ಥರದ ವಿವರಗಳನ್ನು ಅಲ್ಲಿ ಕೆಲವು ಗುಂಡಿಗಳು, ಅಲ್ಲಿ ಮಂಟಪ ಎಲ್ಲ ಹೋಗ್ತಾರೆ. ದೇವಸ್ಥಾನ ಬಂತು, ದೇವಸ್ಥಾನ ಸಾರ್ ಏನು ಬಗ್ಗೆ ಹೋಗ್ತಾರೆ, ಬನ್ನಿ ಸರ್ ದೇವಸ್ಥಾನ ರೀ, ಬನ್ನಿರಿ ದೇವಸ್ಥಾನಕ್ಕೆ ಒಳಗೆ ಅಂತ ಒಳಗೆ ಕರ್ಕೊಂಡವ್ರು. ನಾವು ಇಲ್ಲಿ ಚಪ್ಪಲಿ ಬಿಟ್ಟರೆ ಅವ್ರು ಚಪ್ಪಲಿ ಎಲ್ಲ ಸುತ್ತಿ ಬ್ಯಾಗ್ ಇಟ್ಕೊಂಡ್ಬಿಟ್ಟು ಒಳಗೆ ಬರ್ತಾವ್ರು.
ನೋಡಿ, ಅವರು ವೈಚಾರಿಕವಾಗಿ ಎಷ್ಟಿದ್ರು ದೇವರೆಲ್ಲ ಮುಖ್ಯ, ಅಲ್ಲಿ ಅವರ ಅಧ್ಯಯನ ಬೇರೆಯೇ ಇರುತ್ತೆ. ಆ ಶಾಸನಗಳನ್ನು ಆ ಥರದ ಒಂದು ಕ್ಯಾರೆಕ್ಟ್ರು. ಅವ್ರ ಹತ್ರ ನಾವು ಕಾವ್ಯ ಕಲಿದೇ ಇದ್ರು, ಆದರೆ ಎಷ್ಟು ಸಿಂಪಲ್ ಮನುಷ್ಯ ಅನ್ನೋದನ್ನ ನಾವು ನೋಡ್ತಾ ಇದ್ವಿ. ಅವರು ಜುಬ್ಬ ಹಾಕೊಂಡು ಬಂದರೆ ಜುಬ್ಬಕ್ಕೆ ಒಂದು ಪಿನ್ ಹಾಕೊಂಬರೋರು. ಸೊ ನಮ್ಮಂಥ ಹಳ್ಳಿಗಾಡು ಜನಕ್ಕೆ, ಹಳ್ಳಿಗಾಡಿನ ಬಂದಂಥ ವಿದ್ಯಾರ್ಥಿಗಳಿಗಿರ್ತಕ್ಕಂಥ ಒಂದು ಕಾಂಪ್ಲೆಕ್ಸ್, ಕೀಳಿರಿಮೆ ಗುರುಗಳು ನೋಡಿ ಮಾಯ ಆಗ್ಬಿಡ್ತು ನಮ್ಗೆ. ಓ, ನಾವು ಪಿನ್ ಹಾಕೊಂಬರ್ಬೋದು ಅನ್ನಿಸ್ತು. ಜುಬ್ಬ ಯಾವುದೋ ಒಂಥರ ಜುಬ್ಬ ಅಂತ ಕಿರಂ. ಇವತ್ತು ರಂಗನಾಥ್ ಒಬ್ಬರು ಬರ್ತಾರೆ ಫೇಸ್ಬುಕ್ಕಲ್ಲಿ, ಕಾರ್ಲ್ ಮಾರ್ಕ್ಸ್ ಬಗ್ಗೆ ಮತ್ತು ಮಾವೋ ಬಗ್ಗೆ ಒಂದು ವಿಶೇಷ ಒಳವನ್ನು ಕೊಟ್ಟಂಥ ವ್ಯಕ್ತಿ ಕಿರಂ ಅಂತ ಬರೆದಿದ್ದಾರೆ. ಅಂದರೆ ನಾವು ಈ ಕಾವ್ಯಕ್ಕೆ ಅವ್ರನ್ನ ಸೀಮಿತ ಅಲ್ಲ. ಪಂಪನಿಂದ ಹಿಡಿದು ಇವತ್ತಿನವರೆಗೂ ಅವರು ಪಂಪ ಬದುಕಿದ್ದಾರೆ ಅಂತ, ಇವತ್ತು ಬದುಕಿದ್ದಾರೆ ಅಂತ ಹೇಳ್ತಾ ಇದ್ರು ಅವರು. ಪಂಪ ಸರ್ವಕಾಲಿಕ ಅಂತ. ಕಾಲಜ್ಞಾನಿ ಕನಕ ಪಾಠ ಮಾಡಬೇಕಾದ್ರೆ ಅವರು ಯುದ್ಧದ ಒಂದು ಮುಖನ ಹೇಗೆ ತೋರಿಸ್ತಾ ಇದ್ರು ಅಂತ, ಯುದ್ಧ ಮಾಯದ ಗಾಯ ಅಂತ ಹೇಳೋದು. ಅವತ್ತು ಯುದ್ಧಗಳು ನಡೀತಾ ಇದ್ವು, ಬಾಬರಿ ಮಸೀದಿ ನಡೀತಾ ಇತ್ತು, ಇನ್ನೊಂದು ಕಡೆ ಯುದ್ಧ ನಡೀತಾ ಇತ್ತು. ಇವತ್ತಿದ್ದಿದ್ರೆ ಕಿರಂ ಏನು ಮಾತಾಡ್ಬೋದಾಗಿತ್ತು? ಇಡೀ ಊರೇ ಕೊಚ್ಚಿ ಹೋಗ್ತಾ ಇದೆ, ಬೆಟ್ಟ ಗುಡ್ಡಗಳು ಕುಸಿದು ಹೋಗ್ತಾ ಇದೆ. ಇವತ್ತು ನನ್ನ ಜವಾಬ್ದಾರಿ ಏನು ಅನ್ನೋದನ್ನ ನಾವು ಯೋಚನೆ ಮಾಡೋಣ. ಮರಿದುಂಬಿಯಾಗಿ ಹುಟ್ಟಬಹುದು ಅಂತ ಪಂಪ ಹೇಳಿದ್ದನ್ನ ಹೇಳ್ತಾ ಇದ್ರು ಕಿರಂ. ದುಂಬಿಯಾಗಿ ಹುಟ್ಟಬೇಕು ಅಂತ, ನಾನು ಕೋಗಿಲಾಗಿ ಹುಟ್ಟಬೇಕು ಅಂತ ಹೇಳ್ತಾ ಇದ್ರು. ಇವತ್ತು ಅಂತ ಮಲೆನಾಡು ಪಶ್ಚಿಮ ಘಟ್ಟಗಳು ಕುಸಿಯುತ್ತಿರುವ ಇಂದಿನ ಕಾಲಘಟ್ಟದಲ್ಲಿ ನಮ್ಮ ಜವಾಬ್ದಾರಿ ಏನು ಅಂತ ಕವಿಗಳಾದಂಥವರು ನಾವು ಯೋಚಿಸಬೇಕಾಗ್ತದೆ. ಆ ನಿಟ್ಟಲ್ಲಿ ಪರಿಸರ ಪ್ರಜ್ಞೆಯನ್ನು ನಾನು ರೂಢಿಸ್ಕೊಂಡಿದ್ದು ಭಾಳ ವಿಶೇಷ. ಅಂದರೆ ನನ್ನ ಬುಡಕಟ್ಟು ಸಂಸ್ಕೃತಿಯಲ್ಲಿ ಅದು ಇದ್ದಿದ್ದರಿಂದ ಅಂತ ನನಗೆಲ್ಲ ಒಂಥರ ಅನಿಸುತ್ತೆ. ಅದಕ್ಕೆ ನಮ್ಮ ಅಗ್ರರು ತುಂಬ ಚೆನ್ನಾಗಿ ಬರೆದಿದ್ದಾರೆ ಎಲ್ಲ ಒಂದು ಕಡೆ ಮುನ್ನುಡಿಯಲ್ಲಿ. ಆದರೆ ನಾವು ಯಾವುದೇ ದೈವಗಳನ್ನು ಪೂಜೆ ಮಾಡುವಂಥ ಸಮುದಾಯ ಅಲ್ಲ. ಒಂದು ಗಿಡದ ಪೂಜೆ ಮಾಡೋದು, ಗಿಡಕ್ಕೆ ಪೂಜೆ ಮಾಡಿ ಅಲ್ಲಿ ಮರಿ ಹೊಡೆಯುವಂಥ ಸಮುದಾಯಗಳು ನಮ್ಮವೆಲ್ಲ. ಈ ಗಿಡದ ಪೂಜೆನೇ ನಾನು ಗಿಡ ಹಾಕೋಕೆ ಒಂದು ಪ್ರೇರಣೆ ಆಯಿತೋ ಗೊತ್ತಿಲ್ಲ. ಇವತ್ತು ಇಡೀ ಹಾಸನ ಎಲ್ಲ ಪತ್ರಿಕೆಗಳು ಕಿರಂ ಹೆಸರು ಬಂದಿದೆ. ಹಾಸನದ ಎಲ್ಲ ಪತ್ರಿಕೆಗಳು ಕಿರಂ. ಯಾಕಂದರೆ ನಾನು ಪ್ರಶಸ್ತಿ ಬಂದಿದೆ ಅಂತ ತಕ್ಷಣ ಸುಮ್ಮನೆ ಒಂದು ಮಾಹಿತಿ ಕೊಟ್ಟ ತಕ್ಷಣ ಕಿರಮ್ಮು ಹಾಸನದವರು ಅನ್ನೋದು ಕೂಡ ಗೊತ್ತಿದ್ದರಿಂದ ಅದಕ್ಕೆ ವಿಶೇಷವಾದ ಒತ್ತು ಕೊಟ್ಟು ಎಲ್ಲ ಪತ್ರಿಕೆಗಳಲ್ಲೂ ಕಿರಂ ಹೆಸರು ಜೊತೆಗೆ ನನ್ನ ಹೆಸರು ಬಂದಿದೆ.
ಹಾಗಾಗಿ ಅದಕ್ಕೆ ಕಾರಣ ನಾವು ಮಾಡಿದಂಥ ಆ ಪರಿಸರ ಜಾಗೃತಿ. ಪರಿಸರದ ಸಾವಿರಾರು ಗಿಡ ನೆಟ್ಟು ಬೆಳೆಸಿ ಎಲ್ಲ ಆಗಿದ್ರೂ ಅದು ಸಾಧನೆ ಅಲ್ಲ, ಅದೊಂದು ಕಲ್ಚರ್ ಆಗಿ ಬೆಳಿಬೇಕು. ಅದೆಲ್ಲ ಜವಾಬ್ದಾರಿ, ಅದು ಸಾಮಾಜಿಕ ಜವಾಬ್ದಾರಿ ಅನ್ನೋದನ್ನ ಬರೀ ಬರವಣಿಗೆಯಲ್ಲಿ ಕೊಡೋದ್ರ ಜೊತೆಗೆ ನಾವು ಕಾರ್ಯಪ್ರವೃತ್ತರಾಗಬೇಕು ಅನ್ನೋದು ಕೂಡ ನನ್ನ ಆಶಯ ಅದು, ಮತ್ತು ಆಸೆ ಕೂಡ. ಅದು ನಾನು ಆ ನಿಟ್ಟಲ್ಲಿ ಇದ್ದೀನಿ. ಹಾಗಾಗಿ ಇದು ಅಷ್ಟೇ. ಆಮೇಲೆ ಮೌಢ್ಯದ ಪಿಡುಗಿರ್ಬೋದು, ಇವತ್ತು ಎಂಥ ಸ್ಥಿತಿಲಿ ಹೋಗ್ತಾ ಇದ್ದೀವಿ, ಆ ಮೌಢ್ಯದ ವಿರುದ್ಧನೂ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಈ ಮೌಢ್ಯವನ್ನು, ಈ ಪರಿಸರವನ್ನು ರಂಗಭೂಮಿಗೆ ಹೇಗೆ ಬಳಸ್ಕೋಬೇಕು ಅನ್ನೋದು ಕೂಡ ನನ್ನ ವಿಶೇಷವಾದ ಕಾಳಜಿ. ನನ್ನ ಇಡೀ ವೃತ್ತಿ ಜೀವನದಲ್ಲಿ ನಾನು ನಾಟಕಗಳನ್ನ ತರಿಸಿದ್ದು, ನಾಟಕಗಳನ್ನ ತಂಡ ತರಿಸಿದ್ದು ಬಹುಪಾಲು ವಿಜ್ಞಾನದ ನಾಟಕಗಳು. I K ಬೋಳ ಅವರ ವಿಜ್ಞಾನದ ನಾಟಕಗಳನ್ನೇ ತರಿಸ್ತಾ ಇದ್ದೆ, ಪರಿಸರದ ನಾಟಕಗಳನ್ನೇ ತರಿಸ್ತಾ ಇದ್ದೆ. ಇವೆಲ್ಲದಕ್ಕೂ ಕಾರಣ ಇವತ್ತು ನಮ್ಮ ಪುರಸ್ಕಾರವನ್ನು ಕೊಡ್ತಾ ಇರ್ತಕ್ಕಂಥ ಆ ಒಂದು ಕಾರಣ ಇರಬಹುದು. ಹಾಗಾಗಿ ಈ ಸಂಸ್ಥೆಯವರು ಈ ಥರದ ವೈವಿಧ್ಯಮಯವಾದಂಥ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದಂಥವ್ರನ್ನ ಗುರುತಿಸುವ ಒಂದು ಚಿಂತನೆಯನ್ನು ಇಟ್ಕೊಂಡಿರ್ತಕ್ಕಂಥದ್ರಿಂದ ಇವರಿಗೆ ಮೊದಲು ನಾನು ಅಭಿನಂದಿಸ್ತಾ ಇದ್ದೀನಿ ಮತ್ತು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅಂದರೆ ನೋಡಿ, ಚಿತ್ರಕಲೆ, ಜಾನಪದ, ಹೋರಾಟ, ಸಂಸ್ಕೃತಿ ಚಿಂತನೆ ಮತ್ತು ವೈಚಾರಿಕತೆ, ಇವು ಎಲ್ಲವನ್ನೂ ಒಳಗೊಂಡಂಥದ್ದು ನಿಜವಾದ ಕೀರಂ. ಕೀರಂ ಅಂದರೆ ಕಾಡುವ ಕೀರಂ ಅಲ್ಲ, ಕೀರಮ್ಮೇ ಒಂದು ಕಾಡು. ಕಾಡಲ್ಲಿ ಎಷ್ಟು ವೈವಿಧ್ಯತೆ ಇರುತ್ತೆ, ಎಷ್ಟು ಆ ವೈವಿಧ್ಯತೆಯನ್ನೆಲ್ಲವನ್ನೂ ಒಳಗೊಂಡಿದ್ದಂಥವರೇ ಕೀರಂ ಅಂತ. ಕೀರಂ ಪ್ರಶಸ್ತಿಯನ್ನು, ಪುರಸ್ಕಾರಕ್ಕೆ ನನ್ನನ್ನು ಇಲ್ಲಿ ಆಯ್ಕೆ ಮಾಡಿದ್ದು ಅಥವಾ ಗುರುತಿಸಿದ್ದು ಈ ಬೆಂಗಳೂರು ವಲಯದ ಅಲ್ಲದೆ ಬೇರೆ ಊರಿನವರನ್ನು ಕೂಡ ಈ ಥರದ ಕ್ಷೇತ್ರದಲ್ಲಿರ್ತಕ್ಕಂಥನ್ನ ಗುರುತಿಸುವಂತಾಗಲಿ, ಇದೊಂದು ಪರಂಪರೆ ಮುಂದುವರಿಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಾವು ಓದಿದ್ದು ಒಂದು ಆಕಸ್ಮಿಕ, ಕಾಲೇಜ್ ಸೇರಿದ್ದು ಒಂದು ಆಕಸ್ಮಿಕ. ನಮಗೆ ಭಾಳ ಚೆನ್ನಾಗಿ ಹೇಳಿದ್ರು ಶಿವರುದ್ರಪ್ಪರು ಎಲ್ಲ ಮೊದಲನೇ ಪ್ರಥಮ MA ಬಂದ ಪರಿಚಯ ಮಾಡ್ಕೊಂತಾರೆ, ಏನಕ್ಕೆ ಬಂದಿದ್ಯಾ ಅಂತ ಇವ್ರು ಹೇಳಿದ್ರೆ ಮುಕುಂದರಾಜನ ಕವಿಯಾಗಕ್ಕೆ ಬಂದ್ಬೇಕಂತ ಆಸೆ ಏನೇನು ಹೇಳ್ತಾ ಇದ್ರು. ನೀವು ಯಾಕೆ ಬಂದಿದ್ದೀರಾ? ಇಲ್ಲ ಸರ್, ಸೀಟ್ ಸಿಕ್ತು ಬಂದೆ ಅಂದೆ. ಸೀಟ್ ಸಿಕ್ತು ಬಂದೆ ಅಷ್ಟೇ ನಮಗೆ ಗೊತ್ತಾದ್ರೆ ಗೊತ್ತಿಲ್ಲ ನಮಗೆ ಯಾವ ಒಂದು ಯೋಚನೆಗಳು ಮತ್ತು ಯಾವುದೇ ಕನಸುಗಳು ಇಲ್ಲದೆ ಇರ್ತಕ್ಕಂಥ ಸಮುದಾಯ. ನಾನು ಹಟ್ಟಿ ಬಿಟ್ಟಿದ್ರಿಂದ ಓದಿದೆ ಅಷ್ಟೇ. ಹಟ್ಟಿ ಬಿಡ್ಲಿಕ್ಕೆ ನಮ್ಮ ತಾಯಿ ಕಾರಣ. ನಮ್ಮ ತಾಯಿ ಇವತ್ತು ಬಂದಿದ್ದಾರೆ ಪಾಪ. ಬೇಡಮ್ಮ ಯಾಕೆ ಕಾಲು ನೋವು ಅಂದರೆ ಇಲ್ಲ ಇಲ್ಲ ನಾನು ಬರಬೇಕು ಅಂತ ಬಂದಿದ್ದಾರೆ, ಕೂತಿದ್ದಾರೆ. ಹಟ್ಟಿ ನನ್ನನ್ನು ಹಟ್ಟಿಯಿಂದ ಅರಸೀಕೆರೆಗೆ ತರಲಿಕ್ಕೆ ಅವರು ಮೆಟ್ನೆಟ್ ತಿಂತಾರೆ ನಮ್ಮಪ್ಪನವರು.
ಇದು ಸತ್ಯ. ಅಂತ ಅವಕಾಶವನ್ನ ಕಲ್ಪಿಸಿದಂತ ನಮ್ಮ ತಾಯಿ ಇದ್ದಾರೆ.
ಅಮ್ಮ ಇಲ್ಲಿ ಹಿಂದೆ ಹಿಂದೆ ಇಲ್ವಾ ಅಲ್ಲಿ?
ಮತ್ತೆ ಅರಸೀಕೆರೆ ಬಿಟ್ಟಿದ್ದು ಕೂಡ ಒಂದು ಆಕಸ್ಮಿಕ ಅಲ್ಲ.
ಅಲ್ಲಿ ಹಿಂದ್ಗಡೆ ಕೂತಿದಾರಮ್ಮ.
ಇಲ್ಲಿ ಕೂತಿದ್ದಾರೆ. ಅರಸೀಕೆರೆ ಬಿಟ್ಟಿದ್ದು ಕೂಡ ನಾನು ಆಕಸ್ಮಿಕ. ಅರಸೀಕೆರೆ ಬಿಟ್ಟಿದ್ದು ಕೂಡ ಅಂದ್ರೆ ನಮ್ಮ ತಂದೆಗೆ, ನಮ್ಮ ತಂದೆದು ತಪ್ಪು ಅಂತ ಹೇಳಕ್ಕಾಗಲ್ಲ. ನಮ್ಮ ತಂದೆ ಹಟ್ಟಿಲಿರ್ಬೇಕು. ಯಾಕೆ ಅಂದ್ರೆ ಅವರಪ್ಪ, ಅವರಮ್ಮ, ಅವ್ರ ತಮ್ಮ, ಅವ್ರ ತಮ್ಮನ ಹೆಂಡತಿ ಎಲ್ಲರನ್ನೂ ಸಾಕ್ಬೇಕು. ತಾಯಿಗೇನೋ ಇವನ್ ಕೆಟ್ಟ ಮೂರು ಬೆಟ್ಟ ಆಗ್ತದೆ. ಆಗಲೇ ನಾನು 9ನೇ ಕ್ಲಾಸ್ಗೆ ಅಲ್ಲಿ ಔಟ್ಡೇಟೆಡ್ ಆಗಿದ್ದೆ. ಪಾಪ ಮೇಷ್ಟ್ರುಗಳು ಏನೋ ನಾಟಕ ಪಾಟಕ ಆಡ್ತಾರೆ, ಹಾಡು ಹೇಳ್ತಾರೆ ಅಂತ ಪಾಸ್ ಮಾಡಿದ್ರು ಅಷ್ಟೇ. ನಾಟಕದಲ್ಲಿ ಆವಾಗಲೇ ನಾಟಕ ಪಾಸ್ ಮಾಡಿದ್ರು. ಆವಾಗಲೇ ಈ ಕಲಾಕ್ಷೇತ್ರ ನೋಡಿದ್ ನಾನು 72ರಲ್ಲಿ ಈ ಕಲಾಕ್ಷೇತ್ರ ಕರ್ಕೊಂಬಂದಿರು, ಒಳ್ಳೆ ನಾಟಕ ಆಡ್ತಾನೆ, ಒಳ್ಳೆ ಹಾಡು ಹೇಳ್ತಾನೆ ಅಂತ ಕರ್ಕೊಂಬಂದಿದ್ರು. ಸೊ ಈ ಥರ ಮತ್ತೆ ಅರಸೀಕೆರೆಗೆ ಬಿಟ್ಟಿದ್ದು ಕೂಡ ನಾನು ಡಿಬಾರ್ ಆಗಿ. ಡಿಬಾರ್ ಅಂದರೆ ಪ್ರಥಮ BAಗೆ ಅನುಮತಿ ಕೊಡಲಿಲ್ಲ, ಅಪ್ಲಿಕೇಶನ್ ಹಾಕಿದ್ರೆ ಅನುಮತಿ ಕೊಡಲ್ಲ. ಇಂಟರ್ವ್ಯೂ ಮಾಡಿದ್ರು BAಗೆ ಯಾರು ಇಂಟರ್ವ್ಯೂ ಮಾಡ್ತಾರಾ? ಇಂಟರ್ವ್ಯೂ ಮಾಡಿ ಕಾನೂನು ತಗೊಂಡು ಕೇಳಿ ಸೀಟ್ ಸಿಗಲ್ಲ ಅಂದ್ಬಿಟ್ಟು. ಯಾಕೆ ಅಂದರೆ ಅಲ್ಲಿ ಒಬ್ಬ ಪಾರ್ಟ್ ಟೈಮ್ ಲೆಕ್ಚರರ್ಸ್ ಕೆಲಸ ಮಾಡ್ತಾಯಿದ್ರು. PUCಲಿ ನಾನು ಹೇಳ್ತಾ ಇರೋದು. ಆ ಪಾರ್ಟ್ ಟೈಮ್ ಕೆಲಸ ಲೆಕ್ಚರರ್ಸ್ನೆಲ್ಲ ಭಾಳ ಚೆನ್ನಾಗಿ, ಭಾಳ ಇನ್ಫ್ಲೂಯೆನ್ಷಿಯಲ್ ಲೆಕ್ಚರರ್ ಅವರು, ಮನೆಂಜಪ್ಪ ಅಂತ ಇವತ್ತು ಅವ್ರಿಗೆ ಹೆಸರು ಜ್ಞಾಪಕ. ತುಂಬ ಚೆನ್ನಾಗಿ ಮಾಡ್ರು. ಅವ್ರ ಹಿಸ್ಟ್ರಿ ಕ್ಲಾಸ್ನ ಹೋಗಿ ಕೂತ್ಕೊಳ್ತಾ ಇದ್ವಿ, ಬೇರೆ ಕ್ಲಾಸ್ ಇದ್ರು. ಅಂಥವ್ರನ್ನ ತೆಗೆದಾಕ್ಬಿಟ್ರು ನಾವು ಸಿರಿಗೆರೆ ಮಠದವರು. ಅವ್ರು ಏನು ಕಾರಣ ತೆಗೆದ್ರು ಅವರೇ ಹೋಗಿ ನಮ್ಗದು ಗೊತ್ತಿಲ್ಲ, ಒಟ್ಟಲ್ಲಿ ತೆಗ್ದಿದ್ದಾರೆ ಅಂತೇಳಿ ಫುಲ್ ಸ್ಟ್ರೈಕ್ ಮಾಡಿಸ್ಬಿಟ್ಟು ಬ್ಲಾಕ್ ಲಿಸ್ಟಲ್ಲಿ ಬಂದರು ಡಿಬಾರ್. ಸೊ ಈ ಥರದ ಆಕಸ್ಮಿಕಗಳಲ್ಲಿ ನಾನು ಬಂದಂಥವನು. ಈ ಥರದ ಆಕಸ್ಮಿಕವಾಗಿ ಸಿಕ್ಕ ಪುರಸ್ಕಾರಕ್ಕೆ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.